ಹಾಯ್ ಹಲೋ ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಹಾವೇರಿ ಜಿಲ್ಲೆಯ ಹಿರೇಕೆರೂರು ರಟ್ಟಿಹಳ್ಳಿ ವಿಧಾನಸಭಾ ಕ್ಷೇತ್ರದ ರಟ್ಟಿಹಳ್ಳಿ ತಾಲೂಕಿನ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಟೌನ್ ಮುನ್ಸಿಪಲ್ ಕಾರ್ಪೊರೇಷನ್ ಚುನಾವಣೆಯಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಲಾಗಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಇಲ್ಲಿ ನಡೀತಾ ಇರುವಂಥ ಪಟ್ಟಣ ಪಂಚಾಯಿತಿಯ ಗ್ರಾಮ ಪಂಚಾಯತಿಗಿಂತ ಪಟ್ಟಣ ಪಂಚಾಯತಿಯ ಮೊದಲನೇ ಚುನಾವಣೆ ನಡೀತಾ ಇದೆ. ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ವಾರ್ಡ್ ನಂಬರ್ ಒಂಬತ್ತರಲ್ಲಿ ಭೇಟಿ ಮಾಡಿದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸಾಮಾನ್ಯ ಕೆಟಗರಿಯಿಂದ ಸ್ಪರ್ಧೆ ಮಾಡ್ತಾ ಇರುವಂಥ ಮಾನ್ಯ ಶ್ರೀ ಮನೋಜ್ ಕೃಷ್ಣಪ್ಪ ಗೋಣೆಪ್ಪನವರವರು, ಇವರಿಗೆ ನಿಕ್ನೇಮ್ ಆಗಿ ಯೂಸರ್ I ಡಿಯಿಂದ ಜನ ಕರೆಯೋದು ಮನೋ ಮನು ಅಂಥೇಳಿ ಕರೆಯುವಂಥ ವಿಷಯದಲ್ಲಿ ಕೂಡ ಜನಸಾಮಾನ್ಯರಿಗೆ ಇವರು ಕರೀತಾ ಇರ್ತಾರೆ. ಇವರು ರಾಜಕೀಯ ಜೀವನ ಆಗಿರಲಿ ಮತ್ತು ವಾರ್ಡಿನ ಡೆವಲಪ್ಮೆಂಟ್ ಹಿನ್ನೆಲೆಯಲ್ಲಿ ಯಾವೆಲ್ಲ ವಿಷಯಗಳನ್ನು ಇಟ್ಟುಕೊಂಡು ಮುಂದೆ ರಾಜಕಾರಣಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು ವಿಷಯಗಳನ್ನು ಇವರಿಂದ ತಿಳಿದುಕೊಂಡು. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ ಸರ್.
ಸರಿ, ವಾರ್ಡ್ ನಂಬರ್ ಒಂಬತ್ತರಿಂದ ಕಾಂಗ್ರೆಸ್ ಪಕ್ಷದಿಂದ ತಾವು ಸ್ಪರ್ಧೆ ಮಾಡ್ತಾ ಇದ್ದೀರಿ.
ಹೌದು ಸರ್. ಹೌದು ಸರ್.
ಏನು ಉದ್ದೇಶ ಸರ್ ನೀವು ರಾಜಕಾರಣಕ್ಕೆ ಬರ್ತಾ ಇರೋದು ಮತ್ತು ಆ ವಾರ್ಡ್ ನಂಬರ್ ಈ ಚುನಾವಣೆಯಲ್ಲಿ ನಿಲ್ಬೇಕಂತೇಳಿ ಯಾವ ನಿರ್ಧಾರ ಇಟ್ಕೊಂಡು ತಾವು ಬಂದ್ರಿ?
ಏನಿಲ್ಲ ಸರ್, ಇಷ್ಟು ದಿನ ಈಗ ಅಲ್ಲಿ ವಿಜಯ್ ಸುಶೀಲ್ ನಾಡಿಗರ್ ಅಂತಂದು ಒಬ್ಬರು ಬಿ ಜೆ ಪಿ ಕ್ಯಾಂಡಿಡೇಟ್ ಅವರು. ಈ ಪುರಾತನ ಕಾಲದಾಗಿಂದನೂ ನಮಗೆ ಗೊತ್ತಿದ್ದಂಗೆ ಒಂದು ಸುಮಾರು ಆರು ತಲೆಮಾರು, ಐದನೇ ತಲೆ ಆರನೇ ತಲೆಮಾರು ಈಗ ಅವರು ಈಗ ಮಗ ನಿಂತಿದ್ದು ಐದನೇ ಆರನೇ ತಲೆಮಾರು. ಪ್ರತಿ ಸಲನೂ ನಮ್ಮ ಅಜ್ಜ ಮುತ್ತಜ್ಜನ ಕಾಲದಾಗಿಂದನೂ ಅವ್ರ ಮನೆಗೆ ದುಡ್ಕಂತ ಬಂದೇವು ನಾವು.
ಹ್ಞೂ
ಹಾಗಾಗಿ ಅವ್ರದ್ದೆಲ್ಲ ನೋಡ್ಕೊಂತ ಬಂದೇವಲ್ಲ, ಕೆಲಸ ಯಾವುದೂ ಆಗಿಲ್ಲ ರೀ.
ಹ್ಞೂ
ನಾವು ಮೂಲತಃ ಏನು ಸರ್ಕಾರ ಇದು ನಾವೇನು ಇದರಲ್ಲ, ರಾಜಕೀಯ ಮನುಷ್ಯರಲ್ಲ.
ಹ್ಞೂ ಹ್ಞೂ
ನಾವು ಸ ಇದನ್ನು ವ್ಯವಸಾಯ ಮಾಡಿ ಜೀವನ ಮಾಡಿದವರು.
ಹ್ಞೂ
ಆದ್ರೆ ಈಗ ಅಲ್ಲಿ ಕೆಲಸ ಯಾವುದೂ ಆಗಿಲ್ಲ, ಕೆಲಸ ಅಂತೂ ಇವತ್ತಿಗೂ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಸ್ವಲ್ಪ ಎಲ್ಲರ ಮನಸ್ಸಿಗೂ ನೋವಾಗೈತಿ. ಹಾಗಾಗಿ ಇವಾಗ ನಾವು ಏನೇ ಇದ್ದರೂ ಜನ ಸೇವೆ ಮಾಡಬೇಕು, ಕೆಲಸ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ರಾಜಕೀಯಕ್ಕೆ ಬಂದೇವಿ.
ಸರಿ, ಯಾವ ವಿಷಯಗಳನ್ನು ಇಟ್ಕೊಂಡು ನೀವು ಪ್ರಚಾರಕ್ಕೆ ಹೋಗ್ತಾ ಇದ್ರಿ?
ಡೆವಲಪ್ಮೆಂಟ್ ನಮ್ಮ ಓಣ್ಯಾಗ ಬಡವರು, ಬಗ್ಗರು, ಅಲ್ಪಸಂಖ್ಯಾತರು ಅವರು ಭಾಳ ಜನ ಅದಾರ. ಆಮೇಲೆ ನಮ್ಮ ಸಮಾಜದವರಾಗಲಿ, ಇನ್ನೊಬ್ಬ ಉಪ್ಪಾರ ಸಮಾಜದವರಾಗಲಿ, ಆಮೇಲೆ ಇತ್ಲಾಗ ತಳವಾರಾಗಲಿ, ಕುರುಬರಾಗಲಿ, ಎಲ್ಲ ಸಮಾಜದವರು ಅದಾರ. ಆಮೇಲೆ ಮುಸ್ಲಿಮ್ಸ್ ಬಾಂಧವರು ಅದಾರ. ಎಲ್ಲರೂ ಇದ್ದರು, ಯಾರಿಗೂ ಒಂದು ಹನಿ ಏನು ಕೆಲಸ ಮಾಡಿಲ್ಲ ಅವರು. ಇಷ್ಟು ವರ್ಷ ಇದ್ದರು, ಆರು ತಲೆಮಾರಿದ್ದರು, ಯಾವುದೋ ಒಂದು ಸಣ್ಣ ಕೆಲಸನೂ ಮಾಡಿಲ್ಲ. ಅದಕ್ಕೋಸ್ಕರ ಈಗ ಜನ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಾಗಿ ದುಡಿತೀವಿ ಅಂತಂದು ಹೇಳೇವಿ. ಆದ್ರೆ ರಾಯರಿಗೆ ರಾಯರ ದಯದಿಂದ ಜನ ನಮಗೆ ಈ ಸಲ ಆರಿಸಿ ತರ್ತಾರೆ, ಅದನ್ನು ತಕ್ಕ ಉತ್ತರನ ಅಲ್ಲೇ ಕೊಡ್ತೇವೆ ನಾವು.
ಮೂಲಭೂತ ಸೌಕರ್ಯ ವಿಷಯದಲ್ಲಿ ಬಂದರೆ ಆ ವಾರ್ಡಿಗೆ ಬಹು ನಿರೀಕ್ಷಿತವಾಗಿ ಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ ಹಾದಿ ಯಾವುದು ಸರ್?
ಸರ್, ಕೆಲಸ ರೋಡ್ ಆಗಿಲ್ಲ ಅಥವಾ ಕಾಲುವೆ, ಆಮೇಲೆ ಬಡವ್ರ ಬಗ್ಗರಿಗೆ ಮನೆ ಇಲ್ಲ, ಆಮೇಲೆ ಒಬ್ಬ ಒಬ್ಬೊಬ್ಬರು ಈ ಮನುಷ್ಯರಿಗೆ ಒಂಥರಕ್ಕೂ ಜಾಗನೂ ಇಲ್ಲ, ಮನೆಯೂ ಇಲ್ಲ ಅಂಥ ಒಂದು ಕೀಳು ಮಟ್ಟದಾಗ ಅಲ್ಲಿ ಅದಾರ ರೀ.
ಯಾವ ಕೆಲಸಗಳು
ನಮ್ಮ ನಮ್ಮ ಓಣಿ ಅನ್ನೋದು ಸ್ಲಮ್ ಏರಿಯಾದಾಗ ಐತ್ರಿ, ಸ್ಲಮ್ ಏರಿಯಾ ಅದು. ಹಾಗಾಗಿ ಯಾರಿಗೂ ಒಂದು ದುಡ್ಕೊಂಡು ತಿಂತಾರೆ ಹೊರತು ಯಾರು ಒಬ್ಬರು ಬರ್ರಪ್ಪ ಇಂಥದ್ದು ಮಾಡ್ಕೊಂಡು ಹೋಗ್ರಿ, ಇಂಥದ್ದು ಬಿಡ್ರಿ ಅಂತಂದು ಯಾವ ಬಡವ್ರ ಬಗ್ಗರಿಗಾಗಲಿ ಯಾರೂ ಹೇಳಲ್ಲ. ಈಗ ಏನು ರೀ, ಆರ್ಸಿ ಬರೋ ಮಟ್ಟ ಅಷ್ಟೇ ಜನ ಈ ರೀತಿ ಹೇಳ್ತಾರೆ. ಆ ಆರ್ಸಿ ಬಂದಮೇಲೆ ನಮಗಿಷ್ಟು ದಿನ ಜನಕ್ಕೆ ಚಳ್ಳ ಅಂತ ಎನ್ಸಿದ್ದೆ ಇದು ಇದೇ ಕಾರಣ.
ಸರಿ, ನಿಮ್ಮ ವಾರ್ಡಿನಲ್ಲಿ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ, you B Banakar ಅವರ ಎರಡರಿಂದ ಎರಡೂವರೆ ವರ್ಷದ ಡೆವಲಪ್ಮೆಂಟ್ ಹಾದಿಗಳನ್ನು ಯಾವ ರೀತಿ ಈ ಚುನಾವಣೆಯಲ್ಲಿ ನಿಮಗೆ ಪ್ರೋತ್ಸಾಹ ಮತ್ತು ನಿಮಗೆ ಬೆಂಬಲ ಸಿಗಬಹುದು?
ಸರ, ಹೇಳಬೇಕಪ್ಪ ಅಂದ್ರೆ ಸರ್ಕಾರ ಈಗ ಮ್ಯಾಗ ಸರ್ಕಾರನೂ ಕಾಂಗ್ರೆಸ್ ಐತಿ, ಆಮೇಲೆ ಕೆಳಗೆ ಇಲ್ಲಿ ಎಮ್ ಎಲ್ ಎನೂ ಕಾಂಗ್ರೆಸ್ ಐತಿ. ಹಾಗಾಗಿ ಈಗ ಪಟ್ಟಣ ಪಂಚಾಯತಿನೂ ಕಾಂಗ್ರೆಸ್ ಬರುತ್ತೆ. ಹಾಗಾಗಿ ಎಲ್ಲದಕ್ಕೂ ಅನುಕೂಲ ಆಕತಿ. ಆಮೇಲೆ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಒಂದು, ಆಮೇಲೆ ಬಸ್ ಪ ಬಸ್ ಫ್ರೀ ಒಂದು, ಆಮೇಲೆ ರೇಷನ್ ಒಂದು, ಆಮೇಲೆ ಇತ್ಲಾಗ ಏನು ಕರೆಂಟ್ ಬಿಲ್ ಫ್ರೀ ಒಂದು. ಇವು ಐದು ಗ್ಯಾರಂಟಿ ಏನದಾವಲ್ಲ ಸರ, ಅದು ನಮಗೆ ಕೈ ಹಿಡಿತೈತಿ. ಯಾಕಪ್ಪ ಅಂತಂದ್ರೆ ಇದು ಎಲ್ಲರಿಗೆ ಇರೋದಿಗೆ ಬಡವ್ರಿಗೆ ಬಗ್ಗರಿಗೆ ಉಳಿತಾಯಕ್ಕೋಸ್ಕರ. ಹಾಗಾಗಿ ಎಲ್ಲ ಜನಾಂಗದವರು ಈ ಸಲ ಹುಡುಗ ಒಳ್ಳೆಯದಾನ, ಒಂದೇನೋ ಅಭಿವೃದ್ಧಿ ಮಾಡ್ತಾನ ಅನ್ನೋಕ್ಕೋಸ್ಕರ ಎಲ್ಲರ ಬಾಯಾಗೂ ತಿಳ್ಕೊಂಡು ನಾವು ರಾಜಕೀಯ.
ಸರಿ, ಮೇಲುಗಡೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ವಿಧಾನಸಭೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎ, ಪಟ್ಟಣದಲ್ಲಿ ನಮ್ಮದೇ ಅಧಿಕಾರ ಅಂತ ನೀವು ಹೇಳ್ತಾ ಇದ್ರಿ.
ಹೌದು ಹೌದು ಸರ್.
ಯಾವ ಆಧಾರದ ಮೇಲೆ, ಯಾವ ಒಂದು ವಿಷಯದ ಮೇಲೆ, ಯಾವ ಒಂದು ಅಜೆಂಡಾ ಮೇಲೆ ನಮ್ಮದೇ ಸರ್ಕಾರ ಬರ್ತೈತೆ ಅನ್ನೋದು ನಿಮಗೆ ಆ ನಂಬಿಕೆ, ವಿಶ್ವಾಸ, ಭರವಸೆ ಹೆಂಗಿದೆ?
ಈ ಐದು ಗ್ಯಾರಂಟಿ ಏನು ಕೊಟ್ಟಾರಲ್ಲ ಸರ, ಅದರ ಒತ್ತಾಯ ಅದು ಅದರ ಮೂಲಕ ಮತ್ತು ಮ್ಯಾಗ ಸರ್ಕಾರನೂ ನಮ್ಮದೇ ಕಾಂಗ್ರೆಸ್ ಐತಿ, ಇಲ್ಲಿ ಎಮ್ ಎಲ್ ಎನೂ ಕಾಂಗ್ರೆಸ್ ಐತಿ ಒಂದು. ಆಮೇಲೆ ಜನ ಎಲ್ಲ ಈಗ ನೋಡ್ಯಾರ, ಯಾರ್ಯಾರು ಏನೇನು ಮಾಡ್ಯಾರ ನೋಡ್ಯಾರಲ್ಲ, ಜನ ಅಪೇಕ್ಷೆ ಮೇರೆಗೆ ಕೊಟ್ಟ ಕೊಡ್ತಾರ ಅನ್ನೋದು ನಮಗೆ ಧೈರ್ಯ ಐತಿ.
ಸರಿ, ಓಕೆ. ನೀವು ಜನರ ಹತ್ರ ಮತ ಭೇಟಿಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ ಬಾಂಧವರು ಯಾವ ಅಭಿವೃದ್ಧಿ ಬಗ್ಗೆ ನಿಮ್ಮ ಮುಂದುಗಡೆ ಬೇಡಿಕೆಗಳನ್ನು ಇಡ್ತಾ ಇದ್ದಾರೆ? ಮನೋಜ್, ನೀವು ಬಂದರೆ ಇದನ್ನು ಮಾಡ್ಬೇಕು ನೋಡಪ್ಪ, ಈ ಅಭಿವೃದ್ಧಿ ನಿಮಗೆ ಅವಶ್ಯಕತೆ ಇದೆ, ಇದನ್ನು ನಿಮಗೆ ಪೂರ್ವದಾಯಕವಾಗಿ ಬೇಕಾಗಿರ್ತಕ್ಕಂಥ ಮೂಲ ಅವಶ್ಯಕತೆ ಅನ್ನೋಂಥ ಪ್ರಶ್ನೆಗಳನ್ನು ಬರ್ತಾ ಇದ್ದಾವೆ.
ನೋಡಪ್ಪ, ಕಾಲೇವು ಇಲ್ಲ ನೆಟ್ಟಗೆ, ಆಮೇಲೆ ಇತ್ಲಾಗ ರೋಡ್ ಸರಿ ಇಲ್ಲ ತಮ್ಮ, ಆಮೇಲೆ ಇಲ್ಲಿ ನೋಡಿ ಈ ಓಣ್ಯಾಗ ಸಂದಿದ್ದರು ಒಂದಿಷ್ಟು ಹಾಕಪ್ಪ ಅಂತಂದು ಹೇಳಕತ್ತಿ ನಲ್ವತ್ತು ವರ್ಷ ಆದರೂ ಯಾರೂ ಹಾಕಕ್ಕೊಲ್ರು. ಆಮೇಲೆ ಹಣ್ಣಣ್ಣು ಮುದುಕ ಒಬ್ಬನ ಒಂದು ಎಪ್ಪತ್ತರಿಂದ ಎಂಬತ್ತು ವರ್ಷದವ್ರು, ನೋಡಪ್ಪ ಇದಿಷ್ಟು ಓಣಿ ಹಾಕಿಕೊಟ್ಟಿಲ್ಲ, ಈ ಸಲ ನೀ ಏನಾರ ಮಾಡಿ ನನಗೆ ನಾವೆಲ್ಲ ನಿನಗೆ ಓಟ್ ಹಾಕ್ತೇವೆ, ಇದಿಷ್ಟು ಕಾಂಕ್ರೀಟ್ ಹಾಕ್ಸ್ಕೊಡಪ್ಪ. ಆಯ್ತು ರೀ ಅಜ್ಜಾರ, ಈಗ ಸುಮ್ಮನೆ ನಾವು ಹೇಳಿ ಹೋಗೋದಲ್ಲ, ಗೆದ್ದ ಮೇಲೆ ಮಾಡಿ ತೋರಿಸ್ತಾನೆ ನಾನು, ಅವಾಗ ನೀವು ಹೇಳುವಂಥ ನನಗೆ ಉತ್ತರನ. ನೀವು ಈಗ ನನಗೆ ಆರಿಸ್ತಾರೆ ನಿಮ್ಮ ಮಗ್ಗ, ಆಮೇಲೆ ಮುಂದಿನ ವಿಚಾರ ಮಾಡಿ ನಾವು ಇದನ್ನು ನಿಮಗೆ ಏನು ಹೇಳಿದ್ರು ಯಾವ ಕಾರಣಕ್ಕೂ ಬಿಡಲ್ಲ, ಇದನ್ನು ಕೈಯಿಂದನಾದರೂ ಮಾಡಿಸ್ಕೊಡ್ತೇನೆ ಅಂತ ಹೇಳಿ ಸರ್.
ಸರಿ, ಯು ಬಿ ಬಣಕಾರ್ ಅವರು ಶಾಸಕರಾದಾಗಿಂದ ಇಲ್ಲಿಯವರೆಗೆ ಯಾವ್ಯಾವ ಅಭಿವೃದ್ಧಿಗಳನ್ನು, ಯಾವ್ಯಾವ ಕೆಲಸ ಕಾರ್ಯಗಳನ್ನು ನಿಮ್ಮ ಪಟ್ಟಣಕ್ಕೆ ತಂದಿದ್ದಾರೆ ಸರ್?
ಸರ್ ಈಗ ಪಟ್ಟಣ ಪಂಚಾಯತಿ ಒಂದು ಇದು ಮಾಡ್ಯಾರ ಸರ್. ಆಮೇಲೆ ಐವತ್ನಾಲ್ಕು ಕೋಟಿ ಮದಗದ ಕೆರೆ ಸರ್. ಆಮೇಲೆ ಎಲ್ಲ ಸಮಾಜದವ್ರಿಗೂ ಒಳ್ಳೆಯ ಅನುದಾನ ನೀಡ್ಯಾರ ಸರ್. ಆಮೇಲೆ ಇತ್ಲಾಗ ಸರ್ಕಾರದವು ಎಲ್ಲವೂ ಅನುದಾನ ಸಮೇತ ಜನಕ್ಕೆ ಹಾಕ್ಕೊಟ್ರು. ಆಮೇಲೆ ಬಡವ್ರ ಬಗ್ಗರಿಗೆ ಮನೆ ಇಲ್ಲ. ಈಗ ಮನೆ ನಾವು ಬಂದ ಮೇಲೆ ಪಾಪ ಬಡವ್ರ ಬಗ್ಗರಿಗೆ ಒಬ್ಬೊಬ್ರಿಗೆ ಜಾಗನೂ ಇಲ್ಲ, ಮನೆಯೂ ಇಲ್ಲ, ಅಂಥವ್ರಿಗೆ ಒಂದು ಸರ್ಕಾರದಿಂದ ಒಂದು ಹೆಲ್ಪ್ ಮಾಡ್ತೀವಿ. ಆಮೇಲೆ ಇಲ್ಲಿ ಅಂತ್ರಕ್ಕೂ ಈಗ ಮೂವತ್ತೆರಡು ಎಕರೆ ಇದು ಐತ್ರಿ, ಗೌರ್ಮೆಂಟ್ ಲ್ಯಾಂಡ್ ಐತಿ.
ಲ್ಯಾಂಡ್. ಹಾಂ,
ಆದ್ರೆ ಅಲ್ಲಿ ಈಗ ಒಂದು ಇದು ಆಗೈತೆ ರೀ, ಪಟ್ಟಣ ಪಂಚಾಯ್ತಿ ಒಂದು ಆಗೈತಿ, ಮಿನಿ ವಿಧಾನಸೌಧ ಆಗೈತಿ, ಆಮೇಲೆ ಗೋ ಕಾಲೇಜ್ ಒಂದು ಐತಿ, ಎಲ್ಲ ಸಿದ್ದರಾಮಯ್ಯವ್ರು ಕೊಟ್ಟಿದ್ದರು.
ಹ್ಞೂ, ಸರಿ, ಓಕೆ. ಈ ಪಟ್ಟಣ ಈ ತಾಲೂಕು ಆಗಲಿಕ್ಕೆ ಯಾರ ನೇತೃತ್ವದಲ್ಲಿ, ಯಾವ ಸರ್ಕಾರ ಸಂದರ್ಭದಲ್ಲಿ ಆಗಿದೆ ಸರ್ ಇದು?
ಹ್ಞೂ ಸಿದ್ದರಾಮಯ್ಯ ಸರ್ಕಾರದಾಗ ಆಗೈತೆ ರೀ.
ಸಿದ್ದರಾಮಯ್ಯ ಸರ್ಕಾರ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು.
ಹೌದು ಸರ್. ಆಮೇಲೆ ಬನ್ನಿ ಕೊಡ್ರಿ ಅಂತ್ರಕ್ಕೂ ಇಲ್ಲಿ ನೀ ಇದು ಸರ ಶುಗರ್ ಫ್ಯಾಕ್ಟ್ರಿ ತಗೊಂಬಂದರು.
ಹ್ಞೂ
ಆಮೇಲೆ ಚಾನಲ್ಸ್ ತುಂಗಾ ಮೇಲೆ ಎಲ್ಲ ಹೋರಾಡಿದ್ದು ಅವರು ಸರ್.
ಹ್ಞೂ
ಜೋಡೆತ್ತು ಅಂತ ಬಣಕಾರರು ಅಥವಾ ಬನ್ನಿ ಕೊಡ್ರಿ ಅದಾರಲ್ಲ, ಜೋಡೆತ್ತು ಇದ್ದಂಗೆ ರೀ ಅವರು.
ಹ್ಞೂ
ಇದರಿಂದ ಆಶ್ರಯ ಎಲ್ಲರೂ ಆರ್ಸಿ ಬರ್ತಾರಂತ ನಮಗೆ ಇದು ವಿಶ್ವಾಸ.
ವಿಶ್ವಾಸ ಇದೆ. ಸರಿ, ನಾನು ಸಮಯದ ವಿಚಾರ ಮಾಡುತ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ನಿಮ್ಮ ವಾರ್ಡಿನಲ್ಲಿ ಇನ್ನೊಂದು ಸಮಸ್ಯೆ ಕೇಳಿದೆ, ನಿವೇಶನ ಮತ್ತು ಮನಿ ಸಮಸ್ಯೆ, ಆಶ್ರಯ ಮನೆಗಳ ಸಮಸ್ಯೆಗಳನ್ನು ಕೂಡ ನಾನು ಕೇಳ್ತಾ ಇದ್ದೇನೆ. ಇದ್ರ ಬಗ್ಗೆ ತಾವೇನು ಯೋಚನೆ ಮಾಡಿದ್ರಿ ಸರ್?
ಸರ್ ನಾವೇನು ಹೇಳ್ತೇವಪ್ಪ ಅಂತ, ಅವ್ರ ತಾಲೇ ಬಡವ್ರ ಬಗ್ಗರ ತಾಲೇ ಇಸ್ಕೊಂಡು ಲಂಚ ಇಸ್ಕೊಂಡು ಮಾಡೋದು ಅವೆಲ್ಲ ಮಾಡಬಾರ್ದು. ಜನ ನಮಗೆ ಮತ ಕೊಟ್ಟಿರ್ತಾರೆ, ಅದು ತಕ್ಕಂಗೆ ನಾವು ಅವರಿಗೆ ಒಂದು ಸೇವೆ ಮಾಡಿದ್ರೆ, ಕೊಡಿಸಿದ್ರೆ ಜನ ನೆಕ್ಸ್ಟ್ ಅವರೇ ಹೇಳ್ಬೇಕು ಬಂದು ನಿಲ್ಲಪ್ಪ ಅಂತಂದು. ಆ ರೀತಿ ಒಂದು ಸೇವೆ ಮಾಡ್ಬೇಕು ಅನ್ನೋದು ಐತೆ ಸರ್ ನಮಗೆ.
ಸರಿ, ಓಕೆ. ಆ ವಾರ್ಡಿನಲ್ಲಿ ನಿಮ್ಮ ಸೇವೆ ಆ ವಾರ್ಡಿನ ಮತ ಬಾಂಧವರಿಗೆ ಮತ್ತು ಈ ಪಟ್ಟಣದ ಜನತೆಗೆ ಏನಿದೆ ಸರ್?
ಹ್ಞೂ ಹ್ಞೂ ಸರ್ ಸೇವೆ ಅಂತಂದ್ರೆ ಸರ, ನಮ್ಮ ನಮ್ಮ ಅಮ್ಮಾರು ನಿಂತ್ಕೊಂಡ್ರು ಸರ. ಆ ಟೈಮ್ನಾಗ ಎಲೆಕ್ಷನ್ ನಿಂತ್ಕೊಂಡ್ರು, ಹೋದ ಸಲ ಪಂಚಾಯ್ತಿ ಎಲೆಕ್ಷನ್ ನಿಂತ್ಕೊಂಡ್ರು. ಅವಾಗ ಗ್ರಾಮ ಪಂಚಾಯ್ತಿ ಇತ್ತು.
ಗ್ರಾಮ ಪಂಚಾಯತ್ ಸಂದರ್ಭದಲ್ಲಿ.
ಅವಾಗ ಏಳು ಓಟ್ನ್ಯಾಗ ಸೋತರು ನಮ್ಮ ಅಮ್ಮಾರು, ಶೋಭಾ ಅಂತಂದು. ಸೋತಾಗ ಅವಾಗ ಏನು ಮಾಡಿದ್ವಿ ಸರ, ಸೋತು ಅಲ್ಲಿಗೆ ಕೈ ಬಿಡಲಿಲ್ಲ ಸರ್ ನಾವು.
ಲಾಕ್ಡೌನ್ ಆಯ್ತು ಸರ್. ಲಾಕ್ಡೌನ್ ಒಳಗೆ ಕಿಟ್ ಕೊಟ್ವಿ.
ಹ್ಞೂ ಹ್ಞೂ ದವಸ ಧಾನ್ಯ ಕಿಟ್.
ಎಲ್ಲ ನಮ್ಮ ವಾರ್ಡ್ನರಿಗೆ ದವಸ ಧಾನ್ಯ ಒಂದು ಹದಿನೆಂಟು ನೂರಿಂದ ಹತ್ತೊಂಬತ್ತು ನೂರು ರೂಪಾಯಿ ಕಿಟ್, ಇಷ್ಟು ದೊಡ್ಡದು ರೀ. ಅಷ್ಟು ಕಿಟ್ ಕೊಟ್ವಿ. ಕಿಟ್ ಕೊಟ್ಟು ಅಷ್ಟು ನಮ್ಮ ವಾರ್ಡ್ ಇಡೀ ವಾರ್ಡಿಗೂ ಒಂದು ಎರಡು ಎರಡೂವರೆ ಮೂರು ಲಕ್ಷ ರೂಪಾಯಿ ಕಿಟ್ ಕೊಟ್ಟೆ ನಾವು. ಕಿಟ್ ಕೊಟ್ಟು ಎಲ್ಲರಿಗೂ ಜನಕ್ಕೆ ಒಳ್ಳೆಯದಾಗಲಿ, ಜನನ ಜನ ಯಾವ ತೊಂದರೆ ಆಗ್ಬಾರ್ದು ಅಂತಂದು ದೇವ್ರ ತಾಲ ರಾಯರ ತಾಲ ಬೇಡ್ಕ್ಯಂದು ಒಂದು ಏನೋ ಒಂದು ಹೆಲ್ಪ್ ಮಾಡಿದ್ವಿ.
ಸರಿ, ಈ ಹದಿನೈದು ವಾರ್ಡಿನಲ್ಲಿ ಎಷ್ಟು ಸೀಟಿನಿಂದ ಕಾಂಗ್ರೆಸ್ ಪಕ್ಷ ಗೆದ್ದು ಬರಬಹುದು, ಇನ್ಕ್ಲೂಡಿಂಗ್ ವಾರ್ಡ್ ನಂಬರ್ ಒಂಬತ್ತರಿಂದ?
ಸರ, ಹದಿನೈದಕ್ಕೆ ಹದಿನೈದು ಬರ್ತೈತಿ ಅಂತ ನನಗೆ ಭರವಸೆ ಐತೆ ಸರ್.
ಇಷ್ಟು ನಂಬಿಕೆ ಯಾಕೆ?
ಸರ್, ಸರ್ಕಾರ ಸರ್, ಮ್ಯಾಗ ಎಮ್ ಎಲ್ ಎನು ನಮ್ಮರ ಸರ್, ಎಮ್ ಎಲ್ ಎನು ನಮ್ಮರ ಅದಾರ. ಆಮೇಲೆ ಮ್ಯಾಗ ಸರ್ಕಾರನೂ ನಮ್ದು ಐತಿ. ಆಮೇಲೆ ಈಗ ಇದು ಐದು ಭಾಗ್ಯ ಕೊಟ್ಟದ್ದು ಐತಿ. ಜನ ಯಾವಾಗಲೂ ಮರೆಯಂಗಿಲ್ಲ ರೀ. ಈ ಮಹಿಳೆಯರು ಏನು ತಾಯಿಗಳು ಅದಾರಲ್ಲ ರೀ, ಒಂದೊಂದು ಮನ್ಯಾಗ ಹತ್ತು ಹತ್ತು ಮಂದಿ ಇದ್ದರೂ ಹತ್ತು ಹತ್ತು ಮಂದಿನೇ ಎರಡು ಎರಡು ಸಾವಿರ ತೊಗೊಂತಾರೆ.
ಸರಿ, ಓಕೆ. ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮತ್ತು ಭಾರತ್ ಟೈಮ್ಸ್ ಮೀಡಿಯಾ ತಂಡದ ಮುಖಾಂತರದಿಂದ ಕೊನೆಯದಾಗಿ ನಿಮ್ಮ ವಾರ್ಡಿನ ಮತ ಬಾಂಧವರಿಗೆ ಒಂದು ಸಂದೇಶ ನೀಡೋದಾದರೆ ಆ ಸಂದೇಶ ಏನು ನೀಡಲಿಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಸರ, ಎಲ್ಲ ನಮ್ಮ ಮತ ಬಾಂಧವರಿಗೆ ತಿಳಿಸುವುದೇನೆಂದರೆ, ನಮಗೆ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಪ್ರತ ಪ್ರಚಂಡ ಬಹು ಬಹುಮತದಿಂದ ಆರಿಸಿ ತರಬೇಕು. ನನ್ನ ನಿಮ್ಮ ಮತವನ್ನು ನಮ್ಮ ಹಸ್ತಕ್ಕೆ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದು, ನನ್ನ ಕ್ರಮ ಸಂಖ್ಯೆ ಒಂದು, ಹಸ್ತದ ಗುರುತು. ದಯವಿಟ್ಟು ನಿಮ್ಮ ಮತ ಹಸ್ತಕ್ಕೆ ನೀಡಿ ನನಗೆ ಪ್ರಚಂಡ ಬಹುಮತದಿಂದ ಆರಿಸ್ತಾರೆ. ಅಥವಾ ಐದು ವರ್ಷದ ಒಳಗಾಗಿ ನಾನು ಏನಾದರೂ ನಿಮಗೆ ಏನೋ ಒಂದು ಮಾಡಿಕೊಡಲಿಲ್ಲ ಅಥವಾ ಏನೋ ಒಂದು ಸಮಸ್ಯೆ ಒಂದು ಕಂಡು ಬಂದದ್ದು ಕರೆ ಆದರೆ, ನಿಮ್ಮ ಮಾತಿಗೆ ಐದು ವರ್ಷದೊಳಗೆ ನೀವು ಏನು ಮಾತಾಡ್ತೀರಲ್ಲ ಅದಕ್ಕೆ ನಾನು ಭದ್ರವಾಗಿ ಇರ್ತೇನೆ.
ಓಕೆ, thank you, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ಮನೋಜ್ ಕೃಷ್ಣಪ್ಪ ಗೋಣಪ್ಪನವರವರೇ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಜೊತೆ ಸಮಯ ಹಂಚಿಕೊಂಡಿದ್ದಕ್ಕೆ, ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಜೊತೆ ನಿಮ್ಮ ವಿಚಾರಧಾರೆಗಳನ್ನು ಮತದಾರರಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತಾ ಮತ್ತು ನಿಮ್ಮ ಕ್ರಮ ಸಂಖ್ಯೆ ಬಂದುಬಿಟ್ಟು ಒಂದು ಹಸ್ತದ ಗುರುತಿಗೆ ಮತವನ್ನು ಕೊಡಿ ಅಂತ ಹೇಳುತ್ತಾ ಮತ್ತು ನಿಮ್ಮ ವಿಚಾರಧಾರೆಗಳನ್ನು ನೇರವಾಗಿ ನಮ್ಮ ಮಾಧ್ಯಮ ಮುಖಾಂತರದಿಂದ ಹಂಚಿಕೊಳ್ಳೋದಕ್ಕೆ ಮತ್ತು ನೀವು ಇಷ್ಟೊತ್ತುವರೆಗೆ ನಮ್ಮ ಜೊತೆ ಸಮಯ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಗೋಣ್ಯಪ್ಪನವ್ರು.
ನಮಸ್ತೆ, ಜೈ ಹಿಂದ್.